ಹಿಂದಿನ ಸಂಚಿಕೆಯಲ್ಲಿ ಲವಣಾದ್ರಕ ಭಕ್ಷಣೆ ಮಾಡೋದು, ಅದರಿಂದ ಏನೇನು ಉಪಯೋಗ ಅಂತ ನಾನು ತಿಳಿಸ್ಕೊಟ್ಟೆ. ಈ ಸಂಚಿಕೆಯಲ್ಲಿ ನಾವು ಈ ಆಹಾರನ ಯಾವ ಆರ್ಡ್ರಲ್ಲಿ ಸೇವನೆ ಮಾಡಬೇಕು, ಹಣ್ಣುಗಳು ಯಾವಾಗ ಸೇವನೆ ಮಾಡಬೇಕು, ಡ್ರೈ ಫ್ರೂಟ್ಸ್ ಯಾವಾಗ ಸೇವನೆ ಮಾಡಬೇಕು ಅಂತ ಮಾತಾಡೋಣ. ಆಯುರ್ವೇದದಲ್ಲಿ 6 ರಸಗಳಿದೆ. ಸ್ವಾದ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಶುರು ಆಗೋದು ಮಧುರ ರಸ, ಸ್ವಾದ ಲವಣ, ಸ್ವಾದ ಆಮ್ಲ ಲವಣ ಅಂತ ಹಿಂಗೆ ಸ್ವೀಟ್ ಟೇಸ್ಟಲ್ಲಿ ಶುರು ಆಗುತ್ತೆ. ಆಮೇಲೆ ಆಮ್ಲ ರಸ ಬರುತ್ತೆ, ಹುಳಿಯಾಗಿರೋದು. ಆಮೇಲೆ ಉಪ್ಪು ಉಪ್ಪು, ಆಮೇಲೆ ಖಾರ, ಆಮೇಲೆ ಬಿಟ್ಟರು ಕಹಿ, ಆಮೇಲೆ ಸೊ ಹಿಂಗೆ ಈ ವಿಚಾರದಲ್ಲಿ ಸ್ವಾದ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಅಂತ 6 ರಸಗಳಿದೆ. ayurveda ಹೇಳುತ್ತೆ, ಆಹಾರ ಸೇವನೆ ಮಾಡುವಾಗ ನೀವು ಫಸ್ಟು ಮಧುರ ರಸದಿಂದಾನೇ ಶುರು ಮಾಡಬೇಕು, ಸ್ವೀಟ್ ಟೇಸ್ಟು. ಇದನ್ನು ನಾವು ಇನ್ನೂ ಇನ್ಡೆಪ್ತಾಗಿ ಹೋಗಬೇಕು ಅಂದರೆ ಸಕ್ಕರೆ, ಫ್ರಕ್ಟೋಸು ಇವು ಐಟಮ್ಸು ಫಸ್ಟ್ ಸೇವನೆ ಮಾಡಿ ಬೇರೆ ಐಟಮ್ಸ್ ಸೇವನೆ ಮಾಡಬೇಕು ಅಂತ ayurveda ಹೇಳುತ್ತೆ. ಕ್ಷೇಮ ಕುತೂಹಲ ಒಂದು ಮಾತು ಹೇಳುತ್ತೆ, ನೀವು ಆಹಾರ ಸ್ವೀಟಾಗಿರೋದ್ರಲ್ಲಿ ಶುರು ಮಾಡಿಬಿಟ್ಟು ಕಹಿಯಿಂದ ನೀವು ಎಂಡ್ ಮಾಡಬೇಕು. ಆದರೆ ಈ ವ್ಯಕ್ತಿಗಳ ಜೊತೆ ನೀವೇನಾರು ನಿಮ್ಮ ಫ್ರೆಂಡ್ಶಿಪ್ ಮಾಡ್ಕೊಂಬಿಟ್ರೆ ನಿಮಗೆ ಹಾನಿಕಾರಿ. ಎಂಥ ಮಿತ್ರಗಳು ಮುಂದೆ ಮಾತ್ರ ಮಾತಾಡುವಾಗ ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿ ಹಿಂದೆ ಎಲ್ಲ ಕೆಟ್ಟ ಕೆಟ್ಟದ್ದು ಹೇಳ್ತಾರೆ. ಸೊ ಅದಕ್ಕೆ ಆಹಾರ ಮಾತ್ರ ಈ ಆರ್ಡ್ರಲ್ಲಿರಲಿ, ಈ ಥರದ ಫ್ರೆಂಡ್ಶಿಪ್ ಇರಬಾರ್ದು ಅಂತ ayurveda ಹೇಳುತ್ತೆ. Maximum digestive process complex carbohydrates, proteins. ಇನ್ನೊಂದು ayurveda ಹೇಳುತ್ತೆ, ಗಟ್ಟಿಯಾಗಿ ಕಚ್ಚೋದು, ಕಡಿಯೋದು, ಬೈಟ್ ಮಾಡೋದು ಇಂಥ ಆಹಾರಗಳೆಲ್ಲ ಫಸ್ಟ್ ಸೇವನೆ ಮಾಡಿ, ಆಮೇಲೆ ಸಾಫ್ಟಾಗಿರೋದು ಲಾಸ್ಟಲ್ಲಿ ಸೇವನೆ ಮಾಡಬೇಕು. ಇದರಲ್ಲಿ ರುಚಿಯಲ್ಲೂ ಕೂಡ ಸ್ವಲ್ಪ ರುಚಿಯಾಗಿರೋದು ಫಸ್ಟ್ ಸೇವನೆ ಮಾಡಿ, ಆಮೇಲೆ ಇನ್ನೂ ರುಚಿಯಾಗಿರೋದು ಸೇವನೆ ಮಾಡಿ, ಕೊನೆಯಲ್ಲಿ ರುಚಿ ರುಚಿಯಾಗಿರೋದು ಸೇವನೆ ಮಾಡಿ, ರುಚಿಯಾಗಿರೋ ಆಹಾರ ಅರ್ಧ ಪ್ರಮಾಣದಲ್ಲಿ ಸೇವನೆ ಮಾಡಿ ಅಂತಲೂ ಕೂಡ ayurveda ಹೇಳುತ್ತೆ. ಹಣ್ಣುಗಳನ್ನ ayurveda ತುಂಬ ಚೆನ್ನಾಗಿ ಹೇಳಿದೆ. ಎಲ್ಲ ಹಣ್ಣುಗಳು ಹಾಗೂ ಇಲ್ಲೇ ಇದು ಭೂಮಿಯಲ್ಲಿ ಏನೇನು ಸಿಗತ್ತೆ ಅವೆಲ್ಲ ಆಹಾರದ್ದು ಮೊದಲು ಸೇವನೆ ಮಾಡಬೇಕು ಅಂತ. ಆಲೂಗಡ್ಡೆ, ಸ್ವೀಟ್ ಪೊಟ್ಯಾಟೊ ಇವೆಲ್ಲ ಆಹಾರದ್ದು ಮೊದಲು ಸೇವನೆ ಮಾಡಬೇಕು. ಯಾತಕ್ಕಂದರೆ ಇದಕ್ಕೆ ಡೈಜೆಷನ್ಗೆ ತುಂಬ ಅಗ್ನಿ ಬೇಕಾಗತ್ತೆ. ಹಾಗೆ ಸಾಫ್ಟ್ ಆಗಿರೋದೆಲ್ಲ ನಂತರ ಸೇವನೆ ಮಾಡಬೇಕು ಅಂತ ayurveda ಹೇಳುತ್ತೆ. ಹಣ್ಣುಗಳು ಊಟಕ್ಕೆ ಮೊದಲೇ ದಾಳಿಂಬ್ರೆ ಇವೆಲ್ಲ ಬೇರೆ ಬೇರೆ ಹಣ್ಣುಗಳು ಬರುತ್ತೆ. ಆದರೆ ಎರಡು ಹಣ್ಣುಗಳು ಮಾತ್ರ ಊಟದ ನಂತರ ಸೇವನೆ ಮಾಡಬೇಕು. ಯಾವ್ದ್ಯಾವುದು ಅಂದರೆ, ಒಂದು ಬಾಳೆಹಣ್ಣು, ಇನ್ನೊಂದು ಸೌತೆಕಾಯಿ. ಇದೆರಡು ಊಟಕ್ಕೆ ಮೊದಲು ಸೇವನೆ ಮಾಡಬಾರ್ದು, ಊಟ ಆಗಿದ್ಮೇಲೆ ಸೇವನೆ ಮಾಡಬೇಕು. ನಾವು ಹೋಟ್ಲ್ಗಳೆಲ್ಲ ಹೋದಾಗ ಊಟಕ್ಕೆ ಮೊದಲು ಸೌತೆಕಾಯಿ ಹಚ್ಚಿ ಕೊಡ್ತಾರೆ. ಇದು ಅಗ್ನಿ ಕಮ್ಮಿ ಮಾಡತ್ತೆ, ಹಸಿವು ಕಮ್ಮಿ ಮಾಡತ್ತೆ. ಹೋಟ್ಲವ್ರಿಗೂ ಬಿಸ್ನೆಸ್ ಸ್ಟ್ರಾಟಜಿ ಇದು. ಸೌತೆಕಾಯಿ ಕೊಡಬೇಡಿ, ಸೌತೆಕಾಯಿ ಕೊಟ್ಟರೆ ಹಸಿವು ಕಮ್ಮಿ ಆಗತ್ತೆ. ಸೌತೆಕಾಯಿ ಎಲ್ಲ ಊಟ ಆಗಿದ್ಮೇಲೆ ಊಟದ ಮಧ್ಯದಲ್ಲಿ ಸೇವನೆ ಮಾಡ್ಕೊಂಡು ಹೋಗ್ಬೋದು. ಆದರೆ ಅದನ್ನು ನೀವು ಫಸ್ಟ್ ಸೇವನೆ ಮಾಡಿದ್ರೆ ಹಸಿವು ಕಮ್ಮಿ ಆಗತ್ತೆ, ಬಿಲ್ಲು ಕಮ್ಮಿ ಮಾಡ್ತಾರೆ. ಯಾಕಂದರೆ ಫುಡ್ ಚೆನ್ನಾಗಿ ತಿನ್ನಲ್ಲ. ಬಾಳೆಹಣ್ಣು ಊಟ ಆಗಿದ್ಮೇಲೆ ಸೇವನೆ ಮಾಡಬೇಕು. ಇದು ದೊಡ್ಡದು. ಈ ನಮ್ಮ ವೆಸ್ಟರ್ನ್ ಕಲ್ಚರಲ್ಲಿ ಒಂದು ಬೌಲ್ ತೊಗೊತಾರೆ, ಅದರಲ್ಲಿ ಒಂದು ಓಟ್ಸ್ ಹಾಕ್ತಾರೆ, ಬೇರೆ ಒಂದು ಮಲ್ಟಿಗ್ರೇನ್ಸ್ ಹಾಕ್ತಾರೆ, ಒಂದು ಚಿಯಾ ಸೀಡ್ಸ್ ಹಾಕ್ತಾರೆ, ಆ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡು ಒಳಗಡೆ ಹಾಕ್ತಾರೆ, ಅದಕ್ಕೆ ಒಂದಿಷ್ಟು ಮೊಸರು ಹಾಕ್ತಾರೆ, ಅದಕ್ಕೆ ಒಂದಿಷ್ಟು ಹಾಲು ಹಾಕ್ತಾರೆ, ಮಿಕ್ಸ್ ಮಾಡ್ತಾರೆ, ಒಂದು ಸ್ವಲ್ಪ ಮೇಲ್ಮೇಲೆ ಬ್ರೌನ್ ಶುಗರ್ ಹಾಕೊಂತಾರೆ, ಜೇನುತುಪ್ಪ ಹಾಕೊಂತಾರೆ. ಆ ಬೌಲಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ ಅಂದ್ರೆ ಆಮ ಮಾಡ್ತಾ ಇದ್ದೀರಾ. ಆ ಥರ ನೀವು ಫುಡ್ ತಿನ್ಕೊಳಕ್ಕೆ ಹೋಗ್ತೀರಾ ಅಂದರೆ ಯುವಕರು ಯುವತಿಗರು ಏನೋ ಮ್ಯಾನೇಜ್ ಮಾಡಿ ಡೈಜೆಷನ್ ಮಾಡ್ತಾರೆ. ವ್ಯಾಯಾಮ ಮಾಡೋರು ಅಂಥದ್ದು ಆಹಾರ ಸೇವನೆ ಮಾಡ್ಬೋದು. ಅಂಥ ಆಹಾರ ನಾವೇನಾರು ನಾರ್ಮಲ್ ಜನರು ಸೇವನೆ ಮಾಡೋಕ್ಕೆ ಶುರು ಮಾಡಿದ್ವಿ ಅಂದರೆ ನಮ್ಮ ದೇಹದಲ್ಲಿ ಆಮ ಶುರು ಆಗುತ್ತೆ, ಡೈಜೆಷನ್ ಸಮಸ್ಯೆಗಳು ಶುರು ಆಗುತ್ತೆ, ಜಾಯಿಂಟ್ ಪೇನ್ ಶುರು ಆಗುತ್ತೆ, ಕೆಮ್ಮು ಎಳೆತಗಳು ಬಂದರೆ ಹೋಗಲ್ಲ, ಇಮ್ಯುನಿಟಿ ರಿಲೇಟೆಡ್ ಪ್ರಾಬ್ಲಮ್ ಶುರು ಆಗುತ್ತೆ, ಚರ್ಮದ ಸಮಸ್ಯೆಗಳು ಶುರು ಆಗುತ್ತೆ. ಸೊ ಈ ಥರ ಬೆಳಗ್ಗೆ ಹೊತ್ತು ನೀವು ಫ್ರೂಟ್ಸು ಡ್ರೈ ಫ್ರೂಟ್ಸ್ ತಿನ್ಕೂಡ್ದು. ayurveda ಹೇಳುತ್ತೆ. ಎಲ್ಲ ಸುಮಾರು ಜನ ಟಿವಿಗಳಲ್ಲಿ ನೀವು ಬಾದಾಮಿ 10 ತಗೊಳ್ಳಿ, 5 ತಗೊಳ್ಳಿ, ಅದನ್ನು ನೆನೆಸಿಟ್ಟಿರಿ, ಬೆಳಗ್ಗೆ ಸಿಪ್ಪೆ ತೆಗೀರಿ, ಅದನ್ನು ಸೇವನೆ ಮಾಡಿ, ಇದೆಲ್ಲ ತಪ್ಪು. ಬೆಳಗ್ಗೆ ಹೊತ್ತು ಈ ರೆಸಿನ್ಸು ಡ್ರೈ ಫ್ರೂಟ್ಸು ಅವೆಲ್ಲ ಸೇವನೆ ಮಾಡಿಕೂಡ್ದು. ayurveda ಅದು ಹೇಳುತ್ತೆ. ಬೆಳಗ್ಗೆ ಬೆಳಗ್ಗೆ ಎದ್ದಾಗ ನೀರು ಕುಡೀರಿ, ದಿನನಿತ್ಯ ಕಾರ್ಯಗಳೆಲ್ಲ ಮಾಡ್ಕೊಂಡು ಹೋಗಿ. ನೀವು ಡ್ರೈ ಫ್ರೂಟ್ಸು ಈ ಫ್ರೂಟ್ಸು ಇದೆಲ್ಲ ತಿನ್ಕೂಡ್ದು. ಬೆಳಗ್ಗೆ ಎದ್ದು ಪಪ್ಪಾಯ ಸ್ಲೈಸ್ ತಿನ್ನಬೇಕು, ಒಂದು ಹಣ್ಣು ತಿನ್ನಬೇಕು. ayurveda ತ್ಯಜಿಸತ್ತೆ ಇದು. ಯಾಕಂದರೆ ಅದೆಲ್ಲ ತುಂಬ ಹೈ ಫ್ರುಕ್ಟೋಸು, ಲಿವರ್ಗೆ ಆ ಥರ ಕೆಲಸ ಕೊಡಬಾರ್ದು ನೀವು ಬೆಳಗ್ಗೆ ಎದ್ಬಿಟ್ಟು.
ಇದೆಲ್ಲ ಕಫಕಾಲ ಮುಗಿದಿದ ಮೇಲೆ ಒಂದು 9-10 ಗಂಟೆಗೆ ಆವಾಗ ನಿಮ್ಗೆ ಹಸುವೆಲ್ಲ ಚೆನ್ನಾಗಾಗತ್ತೆ. ಆವಾಗ ಊಟಕ್ಕೆ ಮುಂಚೆ ಸೇವನೆ ಮಾಡಿ ಸ್ವಲ್ಪ ಇವೆಲ್ಲ. ಅಥವಾ ಒಂದು ಮೀಲು ಇನ್ನೊಂದು ಮೀಲ್ ಮಧ್ಯದಲ್ಲಿ ಸ್ವಲ್ಪ ಹಸುವಾದರೆ ಡ್ರೈ ಫ್ರೂಟ್ಸು ಅದೆಲ್ಲ ಸೇವನೆ ಮಾಡಿ. ಬೆಳಗ್ಗೆ ಹೊತ್ತು ಎದ್ದು ಸೇವನೆ ಮಾಡೋಕ್ಕೆ ಹೋಗಬೇಡಿ. ನಟ್ಸು ಡ್ರೈ ಫ್ರೂಟ್ಸು ಬೆಳಗ್ಗೆ ಎದ್ದು ಸೇವನೆ ಮಾಡಿಕೂಡ್ದು. ಹಣ್ಣುಗಳು ಕೂಡ ಸೇವನೆ ಮಾಡಿಕೂಡ್ದು. ಕೆಲವರೆಲ್ಲ ಡಯಟಿಷಿಯನ್ಸ್ ಇದು ಪ್ರಾಪಗೇಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ಬೆಳಗ್ಗೆ ಎದ್ದು ಹಣ್ಣುಗಳು ತಿನ್ನಿ ಅಂತ. ತಪ್ಪದು, ಮಾಡಿಕೂಡ್ದು. ayurveda ಹೇಳುತ್ತೆ ಇದು. ಈ ಸಂಚಿಕೆಯಲ್ಲಿ ಈ ಹಣ್ಣುಗಳು ಡ್ರೈ ಫ್ರೂಟ್ಸು ಬೆಳಗ್ಗೆ ತಿನ್ನಬಾರ್ದು ಅನ್ನೋ ವಿಚಾರ ನಾನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.